ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ತೆ.
ಅಣ್ಣ, ಇದು ಸ್ಯಾಂಟ್ರೋ ಒಂದು ಗಾಡಿ ಕಳ್ಸಿಬಿಟ್ಟಿದ್ರೆ ಬ್ಲ್ಯಾಕ್ ಕಲರ್ದು.
ಸರ್, ಹೇಳಿ. ಹಾಂ, ಹೌದು ಸರ್, ಹೇಳಿ.
ಎಷ್ಟು ಮಾಡಲ್ಲ ಗಾಡಿ ಇದು?
2002 manufacturing, 3 registration.
Owner sir?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಐದು ಜನ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC, insurance ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬೈ ಇದು?
ಗಾಡಿ ಓಡಿರ್ಬೋದು ಬೈ 93,000 ಅಣ್ಣ.
93,000. ಸ್ಯಾಂಟ್ರೋ ಫಸ್ಟ್ ಮಾಡಲ್ ಇದು?
ಹಾಂ, ಜಿಪ್ಪು.
ಜಿಪ್ ಜಿಪ್.
ಹ್ಮ್.
Santro zip. ಟೈರ್ಗಳು?
ಜಿಪ್ಪು ಜಿಪ್ಪು. ಟೈರ್ಗಳು 40-80% ಐತೆ.
ಇದು ಫೀಚರ್ಸ್ ಏನು ಬರ್ತದೆ?
AC, power steering, central lock.
ಹ್ಮ್ ಹ್ಮ್ AC ಬರ್ತದೆ ಇದು?
ಹಾ.
AC ಬರ್ತದೆ ಗಾಡಿ?
ಹಾ, AC ಬರುತ್ತೆ.
ಡೆಂಟು ಕ್ರಾಚಸ್ ಏನಿಲ್ಲ, ಗಾಡಿ ಚೆನ್ನಾಗಿದೆ, ನೀಟಾಗಿದೆ.
ಅದೇ ಅವ್ನ ಫ್ರಂಟ್ ಬಂಪರ್ ಮೇಲೆ ಐತಲ್ಲ ಒಂದು.
ಹಾ ಹಾ ಅಷ್ಟೇನಾ?
ಅದೇ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಲೊಕೇಶನ್ ಎಲ್ಲೈತೆ ಗಾಡಿ?
ಹಲೋ.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಮೈಸೂರಲ್ಲಿ ಇರೋದು ಲೊಕೇಶನ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾ.
ರೇಟ್ ಎಷ್ಟು ಹೇಳ್ತೀರಣ್ಣ?
ರೇಟು?
ಹಾ.
1,85,000 ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
85,000 ಹೇಳ್ತಿದ್ರೆ ನೆಗೋಷಿಯಬಲ್.
ಹಾ, ನೆಗೋಷಿಯಬಲ್ ಐತೆ ಪ್ರೈಸ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಅಂದ್ರೆ ಒಂದು 75 ಕೊಡ್ತೀನಿ.
75,000ನಾ?
ಹಾ.
ಓಕೆ.
75,000.
ಅಪ್ಡೇಟ್ ಮಾಡ್ತೀವಿ ಬೈ ಗಾಡಿನ.
ಹಾ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you bye.
Okay, bye.